ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಕಳಸ ಹೊರನಾಡು ಸಂಚರಿಸುವ ರಸ್ತೆ ಇದಾಗಿದ್ದು, ಮಾಗುಂಡಿ ಸಮೀಪದ ಶಾಂತಿನಗರದ ತಿರುವಿನಲ್ಲಿ ಅಪಘಾತ ಸಂಭವಿಸಿದೆ. ಬಾಳೆಹೊನ್ನೂರಿನಿಂದ ಮಾಗುಂಡಿ ಕಡೆಗೆ ಸಂಚರಿಸುವ ಆಲ್ಟೋ ಕಾರ್, ಅದೇ ರೀತಿ ಮಾಗುಂಡಿಯಿಂದ ಬಾಳೆಹೊನ್ನೂರು ಕಡೆಗೆ ಸಂಚರಿಸುವ ಕೆಕೆಇಬಿ ಬಸ್ ನಡುವೆ ಅಪಘಾತ. ಸದ್ಯ ಕಾರು ಚಾಲಕ ಪ್ರಾಣಾಪಾಯದಿಂದ ಪಾರು. ಅದೇ ರೀತಿ ಶಾಂತಿನಗರದ ತಿರುವಿನಲ್ಲಿ ಹಲವು ಬಾರಿ ಅಪಘಾತ ಸಂಭವಿಸುತ್ತಿದ್ದು, ಈ ಸಮಸ್ಯೆಗೆ ತಿರುವಿನಲ್ಲಿರುವ ಗಿಡ ಗಂಟೆಗಳು ಕಾರಣ ಎಂದು ಸ್ಥಳೀಯರು ಆರೋಪಿಸುತ್ತಿದ್ದಾರೆ. ನಿಮ್ಮ ಹೆಸರು?
ಸರ್ ನಮಸ್ತೆ, ಎಡ್ವಿನ್ ಅಂತೇಳಿ ಮಾಗುಂಡಿಯಿಂದ ಗ್ರಾಮಸ್ಥರು. ಸರ್, ಇಲ್ಲಿ ಎಂಥದ್ದು ಇದು ಬಲ್ಲೆ ಕಾಡೆಲ್ಲ ಬಂದು ಹೋಗ್ಲಿಕ್ಕಾಗಲ್ಲ. ವೆಹಿಕಲ್ ಒಂದೊಂದು ವೆಹಿಕಲ್ ಮುಂದ್ಗಡೆಯಿಂದ ಬಂದರೂ ಕಾಣ್ತಾ ಇಲ್ಲ. ಎಷ್ಟು ಟೈಮಿಂದ ಇದೇ ಥರ ಇದೆ. ಅದ್ರ ಮೇಲೆ ಒಂದು ಗುಂಡಿಗಳು ಇಲ್ಲಿ ಮೊನ್ನೆ ಮೊನ್ನೆಯಿಂದ ಈಚೆಗೆ ಕಮ್ಮಿ ಅಂದ್ರೆ ಒಂದು ಮೂರು ಜನ ಸ್ಕೂಟಿಯವರು ಬಿದ್ದರು. ಅದ್ರ ಮೇಲೆ ಇಲ್ಲಿ ರೋಡಲ್ಲಿ ಒಂದು ಚೂರು ಕಾಣ್ತಾ ಇಲ್ಲ, ಒಂದು ಗೆಡ್ಡೆ ಗಂಟೆ ಕಡಿಯೋರೇ ಇಲ್ಲ, ಗತಿಯೇ ಇಲ್ದಂಗೆ ಆಗಿಬಿಟ್ಟಿದೆ. ಆಯಿತಾ, ಈ ಥರ ಆದರೆ ನಾವು ವೆಹಿಕಲ್ ಓಡಿಸ್ಲಿಕ್ಕೆ ಬಾರಿ ತುಂಬ ಕಷ್ಟ ಇದೆ.
ಈಗ ಈ ಟಾ ಏನು ತಿರುವಿನಲ್ಲಿ ನಿರಂತರವಾಗಿ ಅಪಘಾತ ಸಂಭವಿಸ್ತಾನೆ ಇದೆ.
ಮೊನ್ನೆಯಿಂದ ಆಗ್ತಾ ಇದೆ. ಮೊನ್ನೆಯಿಂದ ನಾನು ನೋಡಿದ ಹಾಗೆ ನಮ್ಮ ಹುಡುಗ ಒಬ್ಬ ಬಿದ್ದ ಬೈಕಲ್ಲಿ. ಅದ್ರ ಮೇಲೆ ಮೊನ್ನೆ ಒಂದು ವೀಲ್ ಮನೆ ಒಂದು ಹುಡುಗ ಬಿದ್ದು ಸುಮಾರು ತುಂಬ ಪೆಟ್ಟಾಗಿದೆ. ಅವ್ನ ಗಾಡಿ ಎಗ್ದಿದೆ. ಏನು ಅಂದರೆ ಇಲ್ಲಿ ಯಾರು ಕಂಪ್ಲೇಂಟ್ ಮಾಡ್ತಾ ಇಲ್ಲ, ಕಾಂಪ್ರಮೈಸ್ ಮಾಡ್ಕೊಂಡು ಹೋಗ್ತಿದ್ದೆ ನಾವು. ಆದರೆ ಅಕಸ್ಮಾತ್ ಯಾರಾದರೂ ಸತ್ತಿಗಿತ್ತು ಹೋದರೆ ಯಾರು ಕೇಳೋರು ಇದ್ದಾರೆ ನಮ್ಮನ್ನು? ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು ಹೇಳಿ ಸರ್.
ಈಗ ಈಗ ತಿರುವಿನಲ್ಲಿ ಇರುವಂತ ಗಿಡ ಗಂಟೆಗಳು ಹೆಚ್ಚಾದ ಕಾರಣ ಬರುವಂತ ಗಾಡಿಗಳು ಮುಂದೆ ಸಂಚರಿಸುವಂತ ಗಾಡಿಗಳು ಕಾಣದೇ ಇರೋದ್ರಿಂದ ಈ ಸಮಸ್ಯೆ ಈಡಾಗ್ತಾ ಇದೆ ಅಂತ ನ- ಸ್ಥಳೀಯರು ಹೇಳ್ತಿರುವಂಥದ್ದು.
ಹಾಂ, ನಾವು ದಿವಸಕ್ಕೆ ನಾವು ನೋಡಿ ಸರ್, ನಾವು ದಿವಸಕ್ಕೆ ಕಮ್ಮಿ ಅಂದ್ರೆ ಒಂದು ನಾಲ್ಕೈದು ಸರಿ ರೋಡಲ್ಲಿ ಓಡಾಡ್ತೀವಿ. ಗಾಡಿ, ಬಾಡಿಗೆ ಗಾಡಿಗಳು, ಆಟೋಗಳು ಎಲ್ಲ ಓಡಾಡ್ತವೆ. ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಸತ್ತೋದ್ರೆ ಯಾರು ಜವಾಬ್ದಾರಿ? ಇದಕ್ಕೆ ಏನಾದ್ರು ಒಂದು ಪರಿಹಾರ ಕಂಡು ಇಟ್ಕೊಳ್ಳಿ. ಇಲ್ಲಾರ ಏನು ಯಾರು ಸತ್ತೋಗಿದ್ದಾರೆ ಇಲ್ಲಿ ಇದ್ದವರೆಲ್ಲ. ಹಾಂ,
Thank you sir.
thank you.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.